Hello everyone, welcome back to my cooking channel. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಹುರುಳಿ ಜಿನ್ಕ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹುರುಳಿ ಜಿನ್ಕ ಸುಮಾರು ಜನಕ್ಕೆ ಗೊತ್ತಿಲ್ಲ ಏನು ಅಂತ. ನಾವು ಮೈಸೂರಿನವರು, ನನಗೂ ಸಹ ಗೊತ್ತಿತ್ತು. ಅಂದರೆ ಸುಮಾರು ಜನಕ್ಕೆ ಇಲ್ಲಿ ಹಾಸನ ಕಡೆನೂ ಗೊತ್ತಿಲ್ಲ. ಆದರೆ ನಮ್ಮ ಅತ್ತೆನೂ ಸಹ ಇದನ್ನು ಮಾಡ್ತಾರೆ, ಹುರುಳಿ ಜಿನ್ಕ ಅಂತ. ಈ ಹುರುಳಿ ಕಾಳಿರುತ್ತಲ್ಲ, ಅದನ್ನು ನೀಟಾಗಿ ಈ ರೀತಿ ಕೆಂಪು ಬಣ್ಣ ಬರೋವರೆಗೆ ಹುರ್ಕೋಬೇಕು ಚೆನ್ನಾಗಿ. ಈ ಈ ಹುರುಳಿಕಾಳು ಹುರಿದಿರೋ ಅಂಥದ್ದನ್ನು ಈ ರೀತಿ ಬೀಸೋ ಕಲ್ಲಿಗೆ ಹಾಕಿ ಒಡ್ಕೋಬೇಕು, ಅಂದರೆ ಬೇಳೆ ಮಾಡ್ಕೋಬೇಕು. ಅದ್ರ ಮೇಲ್ಗಡೆ ಇರೋವಂಥ ಸಿಪ್ಪೆನ ಆಮೇಲೆ ಮೊರ ತೊಗೊಂಡು ಒಂದ್ರಾಡ್ಕೊಂಡು, ಅಂದರೆ ಸಿಪ್ಪೆನ ಅದರ ಅದರಲ್ಲಿ ಈ ರೀತಿ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ಹೋಗಿಸ್ಕೋಬೇಕು. ಇದನ್ನು ಮಿಲ್ನಲ್ಲಿ ಮಾಡಿಸುವಂಥದ್ದಿಲ್ಲ, ಇದನ್ನು ಈ ರೀತಿ ಬೀಸೋ ಕಲ್ಲಿನಲ್ಲೇ ಬೀಸಿ ಬೇಳೆ ಮಾಡ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಇದು ಟೈಮ್ ತೊಗೊಳುತ್ತೆ. ಸಾಮಾನ್ಯ ಹಳ್ಳಿಗಳ ಕಡೆ ಎಲ್ಲರಿಗೂ ಗೊತ್ತಿರುತ್ತೆ ಇದು ಹುರುಳಿ ಜುನ್ಕ ಅಂತ ಏನು ಅಂತ. ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಬೀಜ, ಹಾಗೆಯೇ ಮೆಣಸಿನ್ಕಾಯಿ, ಜೀರಿಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿಬಿಟ್ಟು ಅರಿಶಿನ, ಅರ್ಶಿನದ ಕೊನೆ ಎಲ್ಲ ಹಾಕಿ ಈ ರೀತಿ ಮಿಲ್ಲಿಗೆ ಕೊಟ್ಟು ಪೌಡರ್ ಮಾಡಿಸ್ಕೊಂಡು ಬರೋದು. ಸೊ ಇದನ್ನು ಈ ರೀತಿ ಹುರುಳಿ ಜಿನ್ಕ ಮಾಡಬೇಕು ಅಂತ ಅಂದಾಗ ನಿಮ್ಗೆ ಎಷ್ಟು ಸ್ಪೂನ್ ಬೇಕು ಈ ಪೌಡರು, ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಥರ, ಗಂಟೇನು ಇಲ್ಲದೆ ಇರೋ ರೀತಿ ಪೇಸ್ಟ್ ಥರ ಮಾಡಿ ಇಟ್ಕೋಬೇಕು. ಒಂದು ನಾಲ್ಕು ಜನಕ್ಕೆ ನೀವು ಹುರುಳಿ ಜಿನ್ಕದ ಗೊಜ್ಜು ಮಾಡ್ತಾಯಿದ್ದೀರಾ ಅಂತ ಅಂದರೆ ಎರಡು ಟೇಬಲ್ ಸ್ಪೂನ್ ಹಿಟ್ಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಮಾಡೋದಕ್ಕೆ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಖಾರಕ್ಕೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾರೆ. ಹಾಗೆಯೇ ಈರುಳ್ಳಿನ ಸ್ವಲ್ಪ ಉದ್ದುದಕ್ಕೆ ಹೆಚ್ಚಿ ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಈ ರೀತಿ ಫ್ರೈ ಆದ ನಂತರ ಇದಕ್ಕೆ ಒಂದು ಎರಡರಿಂದ ಮೂರು ಟೊಮೆಟೊ ಹಣ್ಣನ್ನು ಹಾಕ್ತಾಯಿದ್ದಾರೆ. ಇದನ್ನು ಮತ್ತೆನೇ ಮಾಡ್ತಾ ಇರೋದು ಕಂಪ್ಲೀಟ್ಲಿ. ಹುರುಳಿ ಜಿನ್ಕದ ಪೌಡರು ನನಗೆ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನನ್ನ ಹತ್ರ ಇರಲಿಲ್ವಲ್ಲ, ಸೊ ಮಾಡಿಕೊಟ್ಬಿಟ್ಟು ಹೋಗ್ತೀನಿ, ಜಾಸ್ತಿ ಕ್ವಾಂಟಿಟಿ ಇಟ್ಕೋ ಅಂತ ಅಂದ್ಬಿಟ್ಟು ಅವರು ಮಾಡ್ತಾಯಿದ್ರು. ಸೊ ಹಾಗಾಗಿ ಅದನ್ನು ವೀಡಿಯೋ ಮಾಡಿಕೊಂಡೆ ನಾನು. ಟೊಮ್ಯಾಟೊ ಜೊತೆಗೆ ಇದಕ್ಕೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಹಾಕಬೇಕು. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಬ್ಸಿಗೆ ಸೊಪ್ಪು ಟೊಮೆಟೊ ಎಲ್ಲ ಫ್ರೈ ಆದ ನಂತರ ಈ ಹುರುಳಿ ಜಿನ್ಕದ ಹಿಟ್ಟನ್ನು ನಾವು ನೀರಿನಲ್ಲಿ ಹಾಕಿ ಕಲಸಿ ಇಟ್ಟಿದ್ವಲ್ಲ, ಅದನ್ನು ಈ ಒಗ್ಗರಣೆಗೆ ಹಾಕ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಈ ಹುರುಳಿಕಾಳಿನ ಪುಡಿ ಏನಿದೆಯಲ್ಲ, ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ತುಂಬ ಗಟ್ಟಿ ಆಗ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ತನಕ ನೀವು ಇದನ್ನು ಕುದಿಸಿ ಇಟ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದಾರೆ. ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಸೇರಿಸೋರು ಸಹ ಸೇರಿಸ್ತಾರೆ. ಏನೂ ಇಲ್ಲ ಮನೆಯಲ್ಲಿ ಅಂತ ಅಂದರೆ ಜಸ್ಟ್ ಸಬ್ಸಿಗೆ ಸೊಪ್ಪು ಅಥವಾ ಅದು ಇಲ್ಲ ಅಂದ್ರೂ ಸಹ ಈರುಳ್ಳಿ, ಟೊಮೆಟೊ ಹಣ್ಣು ಹಾಕಿ ಮಾಡಿದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಜೊತೆ ಹುರುಳಿ ಜಿನ್ಕ ತಿಂತಾಯಿದ್ರೆ ಎರಡು ರೊಟ್ಟಿ ತಿನ್ನೋರು ಮೂರು ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಕೊನೆಯಲ್ಲಿ ಚೆನ್ನಾಗಿ ಕುದೀತಾ ಇದ್ದಾಗ ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ ಮತ್ತು ಜಾಸ್ತಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಒಂದು ಎರಡು ಮೂರು ನಿಮಿಷ ಕುದಿಸಿದ್ರೆ ಹುರುಳಿ ಜಿನ್ಕ ರೆಡಿನೇ ಆಗೋಗುತ್ತೆ. ಎಲ್ಲನೂ ಸಹ ಅದರಲ್ಲೇ ಇರುತ್ತೆ ಅಲ್ವಾ, ನಾವು ಇನ್ನೇನೂ ಹಾಕಿಲ್ಲ, ಜಸ್ಟ್ ಆ ನೀರಿಗೆ ಪೌಡರ್ ಹಾಕಿ ಕುದಿಸಿರೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಹಾಗೆಯೇ ಮೆಣಸಿನ್ಕಾಯಿ ಮಾತ್ರ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಹಾಕಬೇಕು. ಇಲ್ಲಿ ಖಾರದಕ್ಕೆ ಆ ಪುಡಿಗೆನೆ ಒಣಮೆಣ್ಸಿನ್ಕಾಯಿನೂ ಸಹ ಸೇರಿಸಿ ಪುಡಿ ಮಾಡಿದ್ದಾರೆ ಆಲ್ರೆಡಿ. ಸೊ ಈ ಹುರುಳಿ ಜಿನ್ಕದ ಪೌಡರು ಹೇಗೆ ಮಾಡೋದು ಡೀಟೇಲಾಗಿ ತೋರಿಸಿ ಅಂದರೆ ಬೇಕಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ರುಚಿ ಮಾತ್ರ ಅದ್ಭುತವಾಗಿತ್ತು, ಖಂಡಿತ ಟ್ರೈ ಮಾಡಿ ನೀವು ಮಾಡಿಸ್ಕೊಂಡು ಇಟ್ಕೊಳ್ಳಿ.